ಪರಮಾತ್ಮನಿಗೆ ಸರ್ವಶಕ್ತಿವಂತ ಅಂತಕ್ಕಂಥ ಮಹಿಮೆ ಯಾಕೆ ಬಂದಿದೆ? ಈಗ ಜಗತ್ತಿನಲ್ಲಿ ಎಷ್ಟೆಲ್ಲ ಆತ್ಮರಿದ್ದಾರೆ, ಈ ಎಲ್ಲ ಆತ್ಮರ ಮೂಲಕ, ಪ್ರಕೃತಿಯ ಮೂಲಕ ಈ ಸೃಷ್ಟಿ ನಾಟಕ ಚಕ್ರ ನಡೀತಾ ಇದೆ. ಇಷ್ಟು ಬೃಹದಾಕಾರವಾಗಿರ್ತಕ್ಕಂಥ ಸೃಷ್ಟಿಯ ನಾಟಕದಲ್ಲಿ, ಬೇಹದ್ದಿನ ನಾಟಕದಲ್ಲಿ ಒಂದು ಪ್ರಕೃತಿಯ ಶಕ್ತಿ ಅವಶ್ಯಕವಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಶಕ್ತಿ ಕೊಟ್ಟಿರೋರು ಯಾರು? ಶಿವಬಾಬಾ. ಹಾಗೆ ದೇವತೆಗಳಿಗೆ ದೇವ ಮಾನವರನ್ನಾಗಿ ಮಾಡಿ ದೈವಿ ಗುಣಗಳಿಂದ ಸಂಪನ್ನರನ್ನಾಗಿ ಮಾಡಿರೋರು, ದೇವಿ ದೇವತೆಗಳಲ್ಲಿ ಶಕ್ತಿ ತುಂಬಿರೋರು, ಅಟಲ ಅಖಂಡ ಅಚಲ ರಾಜ್ಯವನ್ನ ಸ್ಥಾಪನೆ ಮಾಡಿರ್ತಕ್ಕಂಥವ್ರು, ಸ್ವರ್ಗವನ್ನ ರಚನೆ ಮಾಡಿರ್ತಕ್ಕಂಥವ್ರು. ಹಾಗೂ ಇಷ್ಟೊಂದು ಕೋಟಿ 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 ಆತ್ಮಗಳೇನಿದ್ದಾವೆ, ಎಲ್ಲ ಆತ್ಮಗಳಲ್ಲಿ ಪವರ್ ತುಂಬಿರೋರು. ಇಷ್ಟು ವೈವಿಧ್ಯಮಯವಾಗಿರ್ತಕ್ಕಂಥ ಸೃಷ್ಟಿ ಏನಿದೆ, ಈ ವೈವಿಧ್ಯಮಯವಾಗಿರ್ತಕ್ಕಂಥ ಸೃಷ್ಟಿಯ ರಚನೆಕಾರ ಶಿವಬಾಬಾ ಎಷ್ಟು ಗ್ರೇಟ್ ಇರ್ಬೋದು. ಇದ್ರ ಬಗ್ಗೆ ನಿನ್ನೆಯಿಂದ ಚಿಂತನೆ ನಡೀತಾ ಇತ್ತು, ಅದನ್ನ ಈಗ ನಿಮ್ ಮುಂದೆ ವರ್ಣನೆ ಮಾಡ್ತಾ ಇದ್ದೀನಿ. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲೇ ಕೆಲವರು ಈ ವಿಚಾರವನ್ನ ತಿಳ್ಕೊಂಡಿರ್ತಾರೆ. ಅದಕ್ಕೆ ಕೋಟಿಗೊಬ್ಬ ಶರಣ ಅಂತ ಹೇಳ್ತಾರೆ. ವಿಚಾರ ಮಾಡಿ, ಇಷ್ಟು ಕೋಟಿ ಕೋಟಿ ಆತ್ಮಗಳು ತಂದೆ ನೆನಪು ಮಾಡ್ತಾರೆ ಅಂದ್ರೆ ಅವರಲ್ಲೆಲ್ಲ ಪವರ್ ತುಂಬ್ತಾ ಇದೆ. ಅವರೆಲ್ಲರಿಗೂ ಪವರ್ ತುಂಬಿಸೋ ವಿಚಾರ ನಿನ್ನೆ ಮೊನ್ನೆ ಮುರಳಿಗಳಲ್ಲಿ, ಇತ್ತೀಚಿನ ಮುರಳಿಗಳಲ್ಲಿ ಡಿಸ್ಕಷನ್ ನಡೀತಾ ಇದೆ. ಬ್ಯಾಟ್ರಿ ಚಾರ್ಜಿಂಗು ಎಲ್ಲ ವಿಚಾರಗಳು ಕೂಡ ನಿನ್ನೆ ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ. ಇದರ ಆಳವಾದಂತ ಚಿಂತನೆ ಮಂಥನ ಇವತ್ತು ನಿಮ್ ಮುಂದೆ ಇಡ್ತಾ ಇದ್ದೀನಿ. ವಿಚಾರ ಮಾಡಿ, ಹಾಡಾಡ್ತಕ್ಕಂಥ ಕಲೆಗಳು, ಚಿತ್ರ ಬಿಡಿಸ್ತಕ್ಕಂಥ ಕಲೆಗಳು, ಮಾತನಾಡ್ತಕ್ಕಂಥ ವಿಶೇಷವಾದಂಥ ವ್ಯಕ್ತಿತ್ವ, ವಾಗ್ಮಿಗಳನ್ನು ತಯಾರು ಮಾಡ್ತಕ್ಕಂಥ ವ್ಯಕ್ತಿತ್ವ, ಖುಷಿ ಪಡಿಸ್ತಕ್ಕಂಥ ವ್ಯಕ್ತಿತ್ವ, ಎಲ್ಲರನ್ನು ಸದ್ಭಾವನೆಗಳಲ್ಲಿ ತಗೊಂಡು ಹೋಗ್ತಕ್ಕಂಥ ಭಾವನೆಗಳು, ಸುಂದರವಾದಂಥ ಒಂದು ಅಡ್ಮಿನಿಸ್ಟ್ರೇಷನ್, ಇವೆಲ್ಲ ಏನಿದೆ ವಿಭಿನ್ನ ವಿಭಿನ್ನ ಕಲೆಗಳು, ವಿಭಿನ್ನ ವಿಭಿನ್ನ ವಿಶೇಷತೆಗಳು, ವಿಭಿನ್ನ ವಿಭಿನ್ನವಾದಂಥ ಒಂದು ಏನು ವೈವಿಧ್ಯಮಯವಾಗಿರ್ತಕ್ಕಂಥ ಬಣ್ಣ ಬಣ್ಣದ ಈ ಜಗತ್ತಿಗೆ, ಸೃಷ್ಟಿಗೆ ಮೂಲ ಬೀಜ ಶಿವಬಾಬಾ ಎಷ್ಟು ಪವರ್ಫುಲ್ ಇರ್ಬೋದು, ಜಸ್ಟ್ ಇಮ್ಯಾಜಿನ್. ಇದನ್ನೇ ಕೋಟಿ ಕೋಟಿ ಸೂರ್ಯ ಸಮಪ್ರಭ ಅಂತ ಭಗವದ್ಗೀತೆಯಲ್ಲಿ ವರ್ಣನೆ ಮಾಡಿರ್ತಕ್ಕಂಥ. ಅರ್ಥವಾಯ್ತರ? ಇಷ್ಟು ಗ್ರೇಟ್ನೆಸ್ ಅನ್ನ ನಾವು ಬಾಬಾರವರಲ್ಲಿ ನೋಡ್ಬೇಕು, ಶಿವಬಾಬಾ ಅವರಲ್ಲಿ ನೋಡ್ಬೇಕು.
ವಿಚಾರ ಮಾಡಿ. ಓಕೆ, ಓಂ ಶಾಂತಿ.